ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು vaidyashreechannabasavanna, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, bengaluru, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರ್ಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಸರ್ವೇ ಸಾಮಾನ್ಯವಾಗಿ ಎಲ್ಲರ ಮನೆಯ ಎದುರುಗಡೆನೂ ಕೂಡ ದೊರೆಯುವ ಒಂದು ಅದ್ಭುತವಾದ ಸಂಜೀವಿನಿ ಔಷಧಿಯನ್ನು ತಿಳಿಸ್ಕೊಡ್ತೇನೆ. ಇದು ಭಯಾನಕ ರೋಗಗಳನ್ನು ನಿವಾರಣೆ ಮಾಡುವ ಶಕ್ತಿಯನ್ನು ಹೊಂದಿದೆ. ಇದರಲ್ಲಿ ಅದ್ಭುತವಾಗಿರುವ ಔಷಧಿ ಸತ್ವಗಳಿದ್ದಾವೆ. ಕ್ಷಾರೀಯ ಗುಣಧರ್ಮವನ್ನು ಹೊಂದಿರತಕ್ಕಂಥ ಇದು anti inflammatory, anti oxidant, anti antibiotic, anti pyretic, anti microbial ಅಂಶಗಳನ್ನು ಹೊಂದಿದೆ. ಸಂಶೋಧನಾತ್ಮಕವಾಗಿ ಇದನ್ನು ರಿಸರ್ಚ್ ಮಾಡಿ ಇದರ ವಿಶೇಷವಾಗಿರ್ತಕ್ಕಂಥ ವರದಿಯನ್ನು ನಾವು ನೋಡಿ ಆ ರಿಸರ್ಚ್ಗೆ ಅನುಗುಣವಾಗಿ ಇದರ ಗುಣ ಸ್ವಭಾವಗಳ ಒಂದು ಪಟ್ಟಿಯನ್ನು ಮಾಡಿದ್ದಾರೆ. ಅದು ಯಾವ್ಯಾವ ರೋಗಗಳನ್ನು ನಿವಾರಣೆ ಮಾಡುತ್ತೆ ಅನ್ನುವ ವಿಚಾರಗಳನ್ನು ತಮಗೆ ನಾನಿವತ್ತು ತಿಳಿಸಿಕೊಡ್ತಾ ಇದ್ದೇನೆ. ಅದು ಯಾವುದು ಅಂತ ಹೇಳಿದರೆ ಅದನ್ನು ನಿತ್ಯ ಪುಷ್ಪ ಅಂತ ಕರೀತಾರೆ ಕೆಲವರು, ಮತ್ತು ಕೆಲವರು ಕಾಶಿ ಕಣಗಿಲೆ ಅಂತ ಕರೀತಾರೆ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಕೆಲವು ಜನ ಬಟ್ಲು ಹೂವು ಅಂತ ಕರೀತಾರೆ. ಹೀಗೆ ಈ ಎಲ್ಲ ಹೆಸರುಗಳಿಂದ ಕರೆಸಿಕೊಳ್ಳಲ್ಪಡುವ ಈ ಒಂದು ನಿತ್ಯ ಪುಷ್ಪ ಅಂತ ನಾನು ಇದನ್ನು ಹೇಳ್ತೇನೆ. ಇದರ ಒಂದು ಸೇವನೆಯನ್ನು ಹೇಗೆ ಮಾಡಬೇಕು, ಯಾವೆಲ್ಲ ಆರೋಗ್ಯದ ಸಮಸ್ಯೆಗಳನ್ನು ಇದರ ಸೇವನೆಯಿಂದ ನಾವು ಗುಣಪಡಿಸ್ಕೊಳ್ಬೋದು ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ಕ್ಯಾನ್ಸರ್ ಕಾಯಿಲೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು, ಇದೊಂದು ಕೀಮೋಥೆರಪಿ ಥರನೇ ಕೆಲಸ ಮಾಡುವ ಒಂದು ದಿವ್ಯ ಔಷಧಿಯಾಗಿ ಕೆಲಸ ಮಾಡುತ್ತದೆ. ಅದರಲ್ಲೂ ಬ್ಲಡ್ ಮತ್ತು ಬ್ರೆಸ್ಟ್ ಕ್ಯಾನ್ಸರ್ ಇದಕ್ಕೆ ಬಹಳ ಒಳ್ಳೆಯ ಔಷಧಿಯಾಗಿ ಕೆಲಸ ಮಾಡುತ್ತೆ. ಗಂಟ್ಲಿಗೆ ಬಂದಿರತಕ್ಕಂಥ ಗಂಟ್ಲು ಕ್ಯಾನ್ಸರ್ ಕೂಡ ಹೌದು, ಉಳಿದ ಎಲ್ಲ ಕ್ಯಾನ್ಸರ್ಗೂ ಕೂಡ ಒಳ್ಳೆಯದು. ಆದರೆ ಈ ಒಂದು ಕ್ಯಾನ್ಸರ್ಗಳ ಸಮಸ್ಯೆಗೆ ಇದು ಹೆಚ್ಚು ಉಪಯೋಗಕಾರಿ ಅಂತ ನಾವು ಹಲವಾರು ಜನರ ಮೇಲೆ ಪ್ರಯೋಗ ಮಾಡಿ ಅದರ ಅನುಭವವನ್ನು ನಿಮಗೆ ತಿಳಿಸ್ತಾ ಇದ್ದೇವೆ. ಹಾಗೆ ಇದರ ನಾಲ್ಕರಿಂದ ಆರು ಎಲೆ, ನಾಲ್ಕರಿಂದ ಆರು ಹೂವನ್ನು ಎರಡು ಗ್ಲಾಸ್ ನೀರಿಗೆ ಹಾಕಿ ಕುದಿಸಿ, ಅದು ಕುದ್ದು ಅರ್ಧ ಗ್ಲಾಸಿಗೆ ಇಳಿದ ಮೇಲೆ ಅದನ್ನು ಶೋಧಿಸಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ಕ್ಯಾನ್ಸರ್ಗೆ ಇದು ಕೀಮೋಥೆರಪಿ ಥರ ಕೆಲಸ ಮಾಡ್ತದೆ, ಅದ್ಭುತವಾಗಿ ಕೆಲಸ ಮಾಡ್ತದೆ. ಇದನ್ನು ಬೆಳಗ್ಗೆ ಕುಡ್ರಿ. ಇನ್ನೊಂದು ಕೀಮೋ ಕಷಾಯ, ಕಾಳುಮೆಣಸು, ತುಳಸಿ, ಅರಶಿನ, ಮೂವತ್ತು ತುಳಸಿ ಎಲೆ, ಹತ್ತು ಕಾಳುಮೆಣಸು, ಆ ಒಂದು ಚಮಚ ಅರಶಿನದ ನುಚ್ಚನ್ನು ಎರಡು ಗ್ಲಾಸ್ ನೀರಿಗೆ ಕುದಿಸಿ ಅದನ್ನು ಅರ್ಧ ಗ್ಲಾಸಿಗೆ ಇಳಿಸಿ ಅದನ್ನು ಶೋಧಿಸಿ ಅದನ್ನು ರಾತ್ರಿ ಕುಡೀರಿ. ನಿತ್ಯ ಪುಷ್ಪದ ಬೆಳಗ್ಗೆ ಕುಡೀರಿ. ಇವೆರಡು ನೀವು ಕಾಂಬಿನೇಷನಲ್ಲಿ ಕುಡಿದ್ರೆ ಇದು ಅತ್ಯದ್ಭುತವಾದ ಕೀಮೋಥೆರಪಿ ಥರ ಅದಕ್ಕಿಂತ ಹೆಚ್ಚು ಪ್ರಭಾವಕಾರಿಯಾಗಿ ಕೆಲಸ ಮಾಡ್ತದೆ. ಲಕ್ಷಾಂತರ ರೂಪಾಯಿಗಟ್ಟಲೆ ಖರ್ಚು ಮಾಡಿ ಕೀಮೋಥೆರಪಿ ಮಾಡಿಸ್ಕೊಳ್ಳಿಕ್ಕೆ ಆಗದೆ ಇರೋರು ಆ ಕೀಮೋಥೆರಪಿ ಮಾಡಿಸ್ಕೊಂಡ್ರೂ ಕೂಡ ಎಷ್ಟು ಸಮಸ್ಯೆ ಅಂತ ನಿಮಗೆಲ್ಲ ಗೊತ್ತಿದೆ, ಅದನ್ನೆಲ್ಲ ನಾನು ಹೇಳಬೇಕಾಗಿಲ್ಲ. ಇದನ್ನು ಬಳಸಿ ಇದರ ಪ್ರಯೋಜನವನ್ನು ಪಡ್ಕೊಳ್ಬಹುದು. ಎಷ್ಟೋ ಜನರು ಆರಾಮಾಗಿದ್ದಾರೆ. ಕ್ಯಾನ್ಸರ್ ಗುಣಪಡಿಸುವ ಕಾಯಿಲೆ ಅಲ್ಲ, ಆದರೆ ಅದನ್ನು ನಿಯಂತ್ರಿಸಿಕೊಂಡು ಒಂದು ಹತ್ತು ಇಪ್ಪತ್ತು ವರ್ಷ ಬದುಕಿಸ್ಬೋದಲ್ಲ. ಹಾಗೆ ಇದೊಂದಾಯಿತು. ಇನ್ನು ಯಾರಿಗೆ ತುಂಬ ಹೈ ಬಿ ಪಿ ಇರ್ತದೆ, ಯಾರಿಗೆ ತುಂಬ ಹೈ ಕೊಲೆಸ್ಟ್ರಾಲ್ ಇರ್ತದೆ, ಟ್ರೈಗ್ಲಿಸರೈಡ್ ತುಂಬ ಜಾಸ್ತಿ ಇರ್ತದೆ, ಆಮೇಲೆ ವಿಪರೀತ ಶುಗರ್ ಇರ್ತದೆ, ಇಂತಹ ಇನ್ನು ಮೂರ್ನಾಲ್ಕು ಸಮಸ್ಯೆಗಳು ಇವುಗಳನ್ನು ಭಾಳ ವೇಗವಾಗಿ ಕಡಿಮೆ ಮಾಡುವ ಶಕ್ತಿ ಇದರ ಎಲೆ ಮತ್ತು ಹೂವಿನಲ್ಲಿ ನಾವು ಕಾಣ್ಬೋದು. ಇದರ ಎಲೆ ಮತ್ತು ಹೂವನ್ನು ಒಂದು ಎರಡೆರಡು ಎಲೆ ಎರಡೆರಡು ಹೂವನ್ನು ಬೆಳಗ್ಗೆ ಸಂಜೆ ಖಾಲಿ ಹೊಟ್ಟೆಯಲ್ಲಿ ಅಗದು ತಿನ್ನೋದ್ರಿಂದನೂ ಕೂಡ ಇಷ್ಟೆಲ್ಲ ಲಾಭಗಳು ಸಿಗ್ತವೆ. ಅಥವಾ ಇದನ್ನು ಒಂದು ನಾಲ್ಕು ಎಲೆ ಒಂದು ನಾಲ್ಕು ಹೂವನ್ನು ಹಾಕಿ ಎರಡು ಗ್ಲಾಸ್ ನೀರಿಗೆ ಹಾಕಿ ಕುದಿಸಿ ಅರ್ಧ ಗ್ಲಾಸಿಗೆ ಅಂದರೆ ಚತುರ್ಮಾಂಶ ಶೇಷಕ್ಕೆ ಇಳಿಸಿ ಅದನ್ನು ಶೋಧಿಸಿ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಸೇವನೆ ಮಾಡೋದ್ರಿಂದನೂ ಕೂಡ ಇಷ್ಟೆಲ್ಲ ಲಾಭಗಳಾಗ್ತವೆ. ಒಂದು ನೆನ್ಪಿಟ್ಕೊಳ್ಳಿ, ಇದರ ಪ್ರಭಾವ ಹೆಚ್ಚು ಏನಂತ ಹೇಳಿದ್ರೆ ವೇಗವಾಗಿ ಆಗೋದ್ರಿಂದ ತುಂಬ ಲೋ ಬಿ ಪಿ ಆಗೋ ಲೋ ಶುಗರ್ ಆಗೋ ಚಾನ್ಸಸ್ ಇರ್ತವೆ. ಅದಕ್ಕೆ ನಿಮ್ಮ ಶರೀರ ಪ್ರಕೃತಿಗೆ ಅನುಗುಣವಾಗಿ ನೀವು ಇದನ್ನು ಸೇವನೆ ಮಾಡಬೇಕಾಗ್ತದೆ. ಕೆಲವು ಸಂದರ್ಭದಲ್ಲಿ ಆಯುರ್ವೇದ ವೈದ್ಯರ ಸಲಹೆ ಬೇಕಾಗ್ತದೆ. ನಾನು ಸಾಮಾನ್ಯವಾಗಿರುವ ಒಂದು ಪ್ರಮಾಣವನ್ನು ಹೇಳ್ತಾ ಇದ್ದೇನೆ. ಕೆಲವರಿಗೆ ಇದಕ್ಕೆ ಇನ್ನೂ ಕಡಿಮೆ ಪ್ರಮಾಣದಲ್ಲಿ ಸೇವನೆ ಮಾಡುವ ಅಗತ್ಯತೆ ಇರ್ತದೆ. ಯಾಕಂದರೆ ಇದು ಭಾಳ ಬೇಗ ಬಿ ಪಿ ಶುಗರನ್ನು ಡೌನ್ ಮಾಡುತ್ತೆ. Low sugar low B P ಆದರೆ ಕಷ್ಟ ಅಲ್ವಾ? ಅದಕ್ಕೆ ಇದರ ಸೇವನೆ ಮಾಡೋದಕ್ಕಿಂತ ಮೊದಲು ಆಯುರ್ವೇದ ವೈದ್ಯರ ತಮ್ಮ ಫ್ಯಾಮಿಲಿ ಫಿಸಿಷಿಯನ್ಗಳ ಸಲಹೆಯನ್ನು ಪಡ್ಕೊಳ್ಳೋದು ಬಹಳ ಒಳ್ಳೆಯದು. ಇನ್ನು ಇದಾದ ಮೇಲೆ ಇದರ ಒಂದು ಎಲೆ ಮತ್ತು ಹೂವುಗಳನ್ನು ಅಗದು ಅಗದು ಸೇವನೆ ಮಾಡೋದ್ರಿಂದ ಶ್ವೇತ ಪ್ರದರದ ಸಮಸ್ಯೆ, ಬಿಳಿ ಮುಟ್ಟಿನ ಸಮಸ್ಯೆ ಕಡಿಮೆ ಆಗ್ತದೆ. ಒಂದು ಇಪ್ಪತ್ತೊಂದು ದಿವಸನ ಒಂದು ತಿಂಗಳು ತಗೊಂಡ್ರೆ ಸಾಕು. ಮತ್ತು ಮಾಸಿಕ ಋತುಸ್ರಾವದಲ್ಲಿ ಬರುವ ಹೊಟ್ಟೆ ನೋವಿನ ಸಮಸ್ಯೆನೂ ಕೂಡ ಕಡಿಮೆ ಆಗ್ತದೆ. ಅದರ ಜೊತೆಗೆ P C O D, P C O S, fibroids, bulky uterus ಇಂತಹ ಸಮಸ್ಯೆಗಳಿಗೆ ಕೂಡ ಇದರ ಎಲೆ ಮತ್ತು ಹೂವನ್ನು ಕಷಾಯ ಮಾಡಿಕೊಂಡು ಸೇವನೆ ಮಾಡ್ಬೋದು, ಅಥವಾ ಹಾಗೇನೆ ಅಗದು ತಿನ್ನೋದ್ರಿಂದ ಅಂತಹ ಸಮಸ್ಯೆಗಳಿಗೆ ನಾವು ಪರಿಣಾಮಕಾರಿಯಾಗಿರುವ ಒಂದು ರಿಸಲ್ಟನ್ನು ಕಾಣ್ಬೋದು. ಇದರ ಜನ್ ಇದರ ಜೊತೆಗೆ ಇದು ಒಳ್ಳೆಯ ಕ್ಷಾರೀಯ ಅಂಶಗಳನ್ನು ಹೊಂದಿರೋದ್ರಿಂದ ನಮ್ಮ ಸ್ರೋತಸ್ಸುಗಳನ್ನು ಶುದ್ಧೀಕರಣ ಮಾಡುತ್ತೆ. ಅಜೀರ್ಣ, malabaddate ಯ ಸಮಸ್ಯೆಗಳನ್ನು ಇದು ನಿವಾರಣೆ ಮಾಡುವ ದಿವ್ಯ ಔಷಧಿಯಾಗಿ ಇದು ಕೆಲಸ ಮಾಡ್ತದೆ. ಆದರೆ ಮತ್ತೆ ಹೇಳ್ತಾ ಇದ್ದೀನಿ, low B P low sugar ಇರೋರು ಇದನ್ನು ಬಳಸುವ ಹಾಗಿಲ್ಲ.
ಅದರ ಜೊತೆಗೆ ಇದು ಜ್ಞಾಪಕ ಶಕ್ತಿ, ಏಕಾಗ್ರತೆ ಶಕ್ತಿಯನ್ನು ಕೂಡ ವೃದ್ಧಿಸಲಿಕ್ಕೆ ಕಾರ್ಯವನ್ನು ನಿರ್ವಹಿಸುತ್ತೆ. ಹಾಗೆಯೇ ಶರೀರದಲ್ಲಿ ಆಗುವ ಲೈಪೋಮಾದಂಥ ಗಂಟುಗಳನ್ನು ಕೂಡ ಕರಗಿಸುವ ಕಾರ್ಯವನ್ನು ಇದು ಮಾಡ್ತದೆ. ಕ್ಷಾರೀಯವಾಗಿರೋ ಅಂಶಗಳನ್ನು ಹೊಂದಿರೋದ್ರಿಂದ ಇದಿಷ್ಟೆಲ್ಲ ಕಾರ್ಯಗಳನ್ನು ಮಾಡ್ತದೆ. ಮತ್ತು ಇಮ್ಯುನಿಟಿಯನ್ನು ಕೂಡ ಸ್ಟ್ರಾಂಗ್ ಮಾಡುತ್ತೆ. ಇಷ್ಟೆಲ್ಲ ಅಂಶಗಳನ್ನು ಇದು ಹೊಂದಿದೆ. ಇದರ ಪ್ರಯೋಜನವನ್ನು ಪಡ್ಕೊಳ್ಬೇಕಂದ್ರೆ ನಿಮ್ಮ ವಯೋಮಾನಕ್ಕನುಗುಣವಾಗಿ, ನಿಮ್ಮ ದೇಹದ ಪ್ರಕೃತಿಗನುಗುಣವಾಗಿ ಕೆಲವು ಸಂದರ್ಭದಲ್ಲಿ ಪ್ರಮಾಣವನ್ನು ಹೆಚ್ಚು ಕಡಿಮೆ ಮಾಡಬೇಕಾಗ್ತದೆ. ಅದಕ್ಕೆ ಆಯುರ್ವೇದ ವೈದ್ಯರ ಸಲಹೆಯನ್ನು ಪಡ್ಕೊಳ್ಳೋದು ಪಡ್ಕೊಳ್ಳೋದು ಭಾಳ ಮುಖ್ಯ ಅನ್ನುವ ಮಾತನ್ನು ತಮಗೆ ಮತ್ತೆ ತಿಳಿಸ್ತಾ ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವೇನು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಆಶ್ರಮದಲ್ಲಿ ಐದು ದಿನದ ಶಿಬಿರ ಇರ್ತದೆ. ಯೋಗ, ಆಯುರ್ವೇದ, ನಿಸರ್ಗ ಚಿಕಿತ್ಸೆಯನ್ನು ನಮ್ಮ ಜೀವನದಲ್ಲಿ ನಮ್ಮ ಮನೆಯಲ್ಲೇ ಹೇಗೆ ಅಳವಡಿಸಿಕೊಳ್ಳೋದು, ಆಹಾರದ ಮೂಲಕ ಹೇಗೆ ಸಂಪೂರ್ಣವಾದ ಆರೋಗ್ಯವನ್ನು ಪಡ್ಕೊಳ್ಳೋದು, ಪ್ರಾಣಾಯಾಮ, ಯೋಗ, ಧ್ಯಾನದ ಮೂಲಕ ಸಂತೋಷವಾಗಿ ನೂರಾರು ವರ್ಷ ಆರೋಗ್ಯವಾಗಿರೋದು ಹೇಗೆ ಅನ್ನೋ ವಿಚಾರಗಳನ್ನು ಅಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತೇವೆ. ತಮಗೆ ಆಸಕ್ತಿ ಇದ್ದರೆ ಆ ಶಿಬಿರಕ್ಕೆ ತಾವು ಕೂಡ ಭಾಗವಹಿಸ್ಬೋದು. ನಾವೇ ಐದು ದಿನ ಖುದ್ದಾಗಿ ಆ ಶಿಬಿರದಲ್ಲಿ ಭಾಗವಹಿಸ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.